ಆಲೂರು ತಾಲೂಕಿನ ಪಾಳ್ಯ ನಾಡ ಕಚೇರಿ ಜಿಟಿ ಜಿಟಿ ಮಳೆಗೆ ಸಂಪೂರ್ಣ ಕಟ್ಟಡ ಸೋರುತ್ತಿದ್ದು, ಶಿಥಿಲಾವಸ್ಥೆಯಲ್ಲಿದ್ದು ಬೀಳುವ ಹಂತದಲ್ಲಿದ್ದು ಅಲ್ಲಿಯೇ ಕಚೇರಿ ನಡೆಸುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಮುಖಂಡರಾದ ಕೆಎಸ್ ಮಂಜೇಗೌಡ ಮಾತನಾಡಿ, ಸಾವಿರದ ಒಂಬೈನೂರ ನಲವತ್ಮೂರರ ಸ್ವತಂತ್ರ ಪೂರ್ವದ ಕಟ್ಟಡ ಇದಾಗಿದ್ದು ಮೂರು ಕೊಠಡಿಗಳು ಇವೆ. ಮೂರು ಕೊಠಡಿಗಳು ಸಂಪೂರ್ಣವಾಗಿ ಸೋರುತ್ತಿದ್ದು ಕಿಟಕಿಗೆ ಮುಚ್ಚಲು ವ್ಯವಸ್ಥೆ ಇಲ್ಲ. ಕಟ್ಟಡದ ಚಾವಣಿ ಹಂಚುಗಳಿಂದ ಇದ್ದು ಬೀಳುವ ಸ್ಥಿತಿಯಲ್ಲಿ ಇರುವುದರಿಂದ ಕೋಲುಗಳನ್ನ ರಾಡುಗಳನ್ನ ಕೊಟ್ಟಿದ್ದಾರೆ. ಒಂದು ಕೊಠಡಿ ಮಾತ್ರ ಸೋರುತ್ತಿಲ್ಲ, ಅದರಲ್ಲಿಯೇ ಎಲ್ಲ ದಾಖಲೆಗಳನ್ನ ಸಂರಕ್ಷಿಸಲಾಗಿದೆ. ಈ ಕಟ್ಟಡ ಆಲೂರು ತಾಲೂಕು ಪಾಳ್ಯ ಹೋಬಳಿಯ ಪಾಳ್ಯ ಗ್ರಾಮ ಪಂಚಾಯತ್ಗೆ ಸೇರಿತ್ತು. ಹೋಬಳಿಗೆ ಸಂಬಂಧಿಸಿದ ಸಾರ್ವಜನಿಕರ ಆಸ್ತಿಯ ಎಲ್ಲ ದಾಖಲೆಗಳು ಇದರಲ್ಲಿದೆ. ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಈ ನಾಡ ಕಚೇರಿಯ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಸಾರ್ವಜನಿಕರ ಒತ್ತಾಯ ಎಂದರು.
ಪಾಳ್ಯ ನಾಡು ಕಚೇರಿ ಭಾಳ ಹಿಂದಿನ ಬ್ರಿಟಿಷ್ ಸರ್ಕಾರದಲ್ಲಿ ಇದ್ದಿದ್ದು ಅಂತ ಅನ್ನಿಸ್ತೈತೆ. ಇದು ಎಲ್ಲ ಬಿದ್ದೋಕಾಗಿದೆ, ಹಾಳಾಗೋಗಿದೆ. ಅದರಿಂದ ನಾನು ಪಂಚಾಯತಿ ಆಫೀಸ್ ಪಕ್ಕದಲ್ಲೇ ಕೂಡ ಸ ನಾಡು ಕಚೇರಿಗೆ ಜಾಗವನ್ನು ಕಳಿಸಿದ್ದೀನಿ. ಕಾರಣ, ನಾವು ಆಸ್ಪತ್ರೆಗೆ, ಕಾಲೇಜಿಗೆ, ಸೊಸೈಟಿಗೆ, ನನ್ನ ಆಸ್ಪತ್ರೆ, ಕೃಷಿ ಇಲಾಖೆ ಪ್ಲಸ್ ಮತ್ತು ಡೈರಿ ಇವೆಲ್ಲದಕ್ಕೂ ಕಳೆದಂಥ ಸಂದರ್ಭದಲ್ಲಿ, ಪಂಚಾಯತಿಗೂ ಕಳೆದಂಥ ಸಂದರ್ಭದಲ್ಲಿ ನಾಡು ಕಚೇರಿಗೂ ಕೂಡ ಜಾಗವನ್ನು ಕಳಿಸಿದ್ದೀವಿ. ಅದರಿಂದ ಸರ್ಕಾರಕ್ಕೆ ನಾನು ಹಿಂದೆ ಒಂದು ವರದಿ ಕೊಟ್ಟಂಥ ಸಂದರ್ಭದಲ್ಲಿ ಅದು ಡಿ ಸಿ ಅವ್ರಿಗೆ ಬಂದು, ಹಿಂದಿದ್ದ ಡಿ ಸಿ ಅವರು ವಾಪಸ್ ಇಲ್ಲಿಗೆ ತಹಸೀಲ್ದಾರಿಗೆ ಬರೆದು ಇವರಿಂದ ಎಲ್ಲ ವರದಿ ತರಿಸ್ಕೊಂಡು ಸರ್ಕಾರಕ್ಕೆ ಕಳಿಸಿದರೆ ಇವತ್ತಿನವರೆಗೂ ಅದೇನು ಕೂಡ ಮೂಮೆಂಟ್ಸ್ ಆಗಿಲ್ಲ. ಈಗ ಮಂತ್ರಿಗಳು ಭಾಳ ಒಳ್ಳೆಯವ್ರು ಬಂದವರು ಅಂತ ನಾವೆಲ್ಲರೂ ಕೂಡ ಹೊಗಳ್ತಾರೆ, ನಾನು ಸಮೇತ ಹೊಗಳ್ತೀನಿ, ಪರವಾಗಿಲ್ಲ. ನಮಗೆ ಈ ನಾಡು ಕಚೇರಿಗೆ ದುಡ್ಡು ಸ್ಯಾಂಕ್ಷನ್ ಮಾಡಿಸ್ಕೊಟ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ಬಂದರೆ ಬಿಲ್ಡಿಂಗ್ ಮಾಡ್ಬೋದು. ಇಲ್ದವ್ರು ಇಲ್ಲಿ ರಿಕಾರ್ಡೆಲ್ಲ ಹಾಳಾಗೋಗ್ತಾ ಇದೆ, ಮಳೆ ಬಂದರೆ ನೀರು ಇಳಿಯುತ್ತೆ, ಇದು ಇದೆಲ್ಲ ಹೋಗ್ಬಿಟ್ಟವೆ, ಗಳ ಎಲ್ಲ ಹೋಗಿ ಯಾವತ್ತು ಒಳಗಡೆ ಬೀಳುತ್ತೋ ಗೊತ್ತಿಲ್ಲ. ನಾನು ಇದನ್ನು ಹತ್ತಾರು ಸರಿ ಸರ್ಕಾರಕ್ಕೆ ವರದಿ ಮಾಡಿದ್ದೀವಿ. ಇದು ಇವತ್ತು ನಾನು ಇವತ್ತು ಕೂಡ ಲಾಸ್ಟ್ ದಿನ ಬೇರೆ ನಾವು ಸ್ಟ್ರೈಕ್ ಮಾಡೋಂಥ ಸ್ಥಿತಿಗೆ ಆಲೂರು ತಹಸೀಲ್ದಾರ್ ಆಫೀಸ್ ಬಂದರೆ ಸ್ಟ್ರೈಕ್ ಮಾಡಬೇಕಾಗುತ್ತೆ, ರೋಡ್ ತಡೆ ಮಾಡಬೇಕಾಗುತ್ತೆ. ಇದು ಎಲ್ಲದಕ್ಕಿಂತ ಮೊದಲಾಗಿ ಇರೋ ಈಗ ನಮ್ಮ ಸಚಿವರು ಈಗ ಕೃಷ್ಣ ಬೈರೇಗೌಡರು ತುಂಬ ಒಳ್ಳೆಯವರು ಅಂತ ನಾವೆಲ್ಲರೂ ಕೂಡ ಅಂತ ಇದ್ದೀವಿ, ಇಡೀ ರೈತರು ಅಂತ ಇದ್ದಾರೆ. ಒಂದು ಸರಿ ಬೇಕಾದ್ರೆ ಅವರು ವಿಸಿಟ್ ಕೊಡಲಿ, ಬಂದು ಇಲ್ಲಿ ಬಂದು ನೋಡಿ ಬೇಕಾದ್ರೆ ಸಹ ಈಗ ಒಂದು ಬಿಲ್ಡಿಂಗ್ ನೋಡಿ ಬೇಕಾದ್ರೆ ಅವ್ರು ಸ್ಯಾಂಕ್ಷನ್ ಮಾಡಿಕೊಟ್ಟು ಒಂದು ಬಿಲ್ಡಿಂಗ್ ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ. ನಮ್ಮ ಇರೋ ಶಾಸಕರು ಕೂಡ ಏನು ಎಲ್ಲ ವಾಟ್ಸಪ್ಪೇ ಬಿಡಿ, ಅದೇನು ಸಣ್ಣ ಸಣ್ಣ ಇದ್ದಿದ್ರು ಆದರೆ ಸರಿಯಾದ ಒಂದು ಕೆಲಸಗಳು ಇನ್ನೂ ಕೂಡ ಯಾವುದೂ ಆಗಿಲ್ಲ. ಮಳೆ ಬಂದು ಎಲ್ಲ ಬೆಳೆಗಳು ನಾಶ ಆಗಿದೆ, ರೋಡ್ಗಳು ಹೋಗಿದ್ದಾವೆ, ಕಟ್ಟೆಗಳು ಕೂಡ ಎಲ್ಲ ಡ್ಯಾಮೇಜ್ ಆಗಿದ್ದಾವೆ, ಬ್ರಿಡ್ಜ್ಗಳು ಡ್ಯಾಮೇಜ್ ಆಗಿದ್ದಾವೆ. ಅದು ಎಷ್ಟು ಮಟ್ಟಿಗೆ ಸರ್ಕಾರದಲ್ಲಿ ಫೈಟ್ ಮಾಡಿ ದುಡ್ಡು ತರ್ತಾರೆ ಗೊತ್ತಿಲ್ಲ. ನಮ್ಮ ಈಗಿರೋ ಶಾಸಕರು ಕೂಡ ನಾನು ಮನವಿ ಮಾಡ್ತಾಯಿದ್ದೀನಿ, ಅವ್ರಿಗೂ ಕೂಡ ಜನಸಾಮಾನ್ಯರ ಕೆಲಸ ಮಾಡೋದು ಮಾತ್ರ ಮುಖ್ಯ. ಅದು ಅದು ರೈತರ ಕೆಲಸ ಮಾಡೋದು ಭಾಳ ಮುಖ್ಯ. ವಾಟ್ಸಪ್ ಅದು ಎಲ್ಲೋ ಒಂದು ದನ ಬಿದ್ದರು ವಾಟ್ಸಪ್ ಮಾಡ್ಕೊಳ್ಳೋದೆಲ್ಲ ಹಿಂದೆ ನಾವು ಎಂತೆಂಥ ಕೆಲಸ ಮಾಡಿದ್ದೀವಿ. ಇಡೀ ಆಲೂರು ತಾಲೂಕಲ್ಲಿ ಬಿಲ್ಡಿಂಗ್ಗಳು, ಬಸ್ ಸ್ಟ್ಯಾಂಡ್ಗಳು, ಕಾಲೇಜ್ಗಳು, ಹೈಸ್ಕೂಲ್ಗಳು, ಹದಿನೆಂಟು ಹೈಸ್ಕೂಲ್ ಒಂದೇ ಸರಿ ತಂದಾರೆ ನಾವು.
ಕುಮಾರಸ್ವಾಮಿ ಅವರು ಎಮ್ ಎಲ್ ಎ ಇದ್ದಾಗ, ವಿಶ್ವನಾಥ್ ಎಮ್ ಎಲ್ ಎ ಇದ್ದಾಗ ನಾವು ಇವತ್ತು ಆಲೂರಲ್ಲಿ ಇವತ್ತು ಏನು ತಹಸೀಲ್ದಾರ್ ಬಿಲ್ಡಿಂಗ್ ಇದೆ, ರೇವಣ್ಣವ್ರು ಹೊಳೆನರಸೀಪುರಕ್ಕೆ ಹೋಗೋದನ್ನ ಇಲ್ಲಿಗೆ ಹಠ ಮಾಡಿ ತಂದು ಬಿಲ್ಡಿಂಗ್ ಮಾಡಿದವರು. ಅದರಿಂದ ಇಂಥ ಕೆಲಸಗಳು ಮಾಡಲಿ ಅಂತೇಳಿ ನಾನು ಕೂಡ ಇರೋ ಎಮ್ ಎಲ್ ಎರಿಗೆ, ಹಾಲಿ ಎಮ್ ಎಲ್ ಎರಿಗೂ ಕೂಡ ಮನವಿ ಮಾಡ್ತೀನಿ. ಈ ಆಫೀಸ್.
ಕಾಮ್ತಿಯ ನಿವಾಸಿಯಾದ ನಾನು ಪಹಣಿ ತಿದ್ದುಪಡಿ ಕೊಡಲು ಆಕಾರ ಬಂದು ಸಿಬ್ಬಂದಿಗೆ ಕೇಂದ್ರಕ್ಕೆ ಕೊಟ್ಟಿರೋ ಕಾರಣಕ್ಕಾಗಿ ದಿನಾಲೂ ಬಂದು ಕೇಳೋದು ಆಗಿದೆ. ಕೇಳೋಕ್ಕೆ ಹೋದ ಕಾರಣಗಳಲ್ಲಿ ಅಧಿಕಾರಿಗಳು ಹೇಳುವುದೇನೆಂದರೆ, ಈ ಆಫೀಸು ಬಂದಿರೋ ಕಾರಣಕ್ಕಾಗಿ ಅವರು ಹೇಳ ಹೇಳಿಕೆ ಎಂದರೆ ವಿಳಂಬ ಆಗುತ್ತಿದೆ, ಅಲ್ಲಿಗೆ ಹೋಗಿ ತುಂಬ ನಾಲ್ಕು ತಿಂಗಳಾಗಿದೆ, ಕೊಟ್ಟು ನಾಲ್ಕು ತಿಂಗಳಾಗಿದೆ. ಅಲ್ಲಿ ಹೋಗಿ ಕೇಳಿದರೆ ಈ ಆಫೀಸು ಬಂದು ಆನ್ಲೈನ್ಗಳ ಮೂಲಕ ಬಂದಿರೋ ಕಾರಣಕ್ಕಾಗಿ ಅಲ್ಲಿನ ಕಂಪ್ಯೂಟರ್ಗಳಿನ ವ್ಯವಸ್ಥೆಗಳು ಇಲ್ಲ, ಸ ಹಾಗಾಗಿ ತುಂಬ ಸಮಸ್ಯೆಗಳಾಗಿದೆ. ರೈತರಿಗಾಗಿ ಮತ್ತು ಕ ಸಿಬ್ಬಂದಿಗಳಿಗಾಗಿ, ಕಾರ್ಮಿಕರಿಗಾಗಿ ತುಂಬ ತೊಂದರೆ ಆಗುತ್ತಿದೆ. ಇದನ್ನು ಸರಿಪಡಿಸಿಕೊಡು ಎಂದು ವಿನಂತಿ ಮಾಡುತ್ತಿದ್ದೇನೆ.